ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಪ್ರತಿನಿತ್ಯ ಬೆಳಗ್ಗೆ ಏಳು ಮೂವತ್ತಕ್ಕೆ ರಾಷ್ಟ್ರೀಯ ವಾಹಿನಿಯಲ್ಲಿ ಸುವರ್ಣ ಸಂಕಲ್ಪ ಅಮೃತಗಳಿಗೆ ಅಂತ ನನ್ನ ಕಾರ್ಯಕ್ರಮ ಬರುತ್ತೆ. ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಈ ಖಗ್ರಾಸ ಚಂದ್ರಗ್ರಹಣದ ಎಪಿಸೋಡನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ವರ್ಷದ ಮೊದಲ ಗ್ರಹಣ ನಮಗೆ ಗೋಚಾರವಾಗ್ತಕ್ಕಂಥದ್ದು ಖಗ್ರಾಸ ಚಂದ್ರಗ್ರಹಣ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣ ಉಂಟಾಗತ್ತೆ. ಈ ಚಂದ್ರಗ್ರಹಣದ ವಿಡಿಯೋ ಯಾಕೆ ಅಂತ ಕೇಳಿದ್ರೆ ತುಂಬಾ ಜನರಿಗೆ ಒಂದು ದ್ವಂದ್ವ ಅಭಿಪ್ರಾಯಗಳಿದ್ದಾವೆ. ಈ ಗ್ರಹಣ ಆಚರಣೆ ಮಾಡಬೇಕಾ, ಗ್ರಹಣ ಅನ್ನೋದು ಮೌಢ್ಯವಾ, ಅಥವಾ ಗ್ರಹಣದ ಆಚರಣೆ ಬೇಕಾ, ಗ್ರಹಣದಿಂದ ಏನಾದ್ರು ಎಫೆಕ್ಟ್ ಆಗತ್ತಾ, ಇವೆಲ್ಲ ತುಂಬಾ ಪ್ರಶ್ನೆಗಳಿದ್ದಾವೆ. ಹಾಗಾಗಿ ಯಾವ ರೀತಿಯಲ್ಲಿ ಬೇಕಾದ್ರೂ ನೀವು ಸ್ವೀಕಾರ ಮಾಡ್ಬೋದು, ಬಟ್ ಗ್ರಹಣ ಆಚರಣೆ ಇದೆ, ಗ್ರಹಣ ಆಚರಣೆ ಮಾಡಬೇಕು, ಇದು ನಮ್ಮ ಕಣ್ಣಿಗೆ ಕಾಣುತ್ತೆ. ಯಾಕೆಂತಂದ್ರೆ ಸಿ ಮನೆಯಲ್ಲಿ ಒಬ್ಬ ವ್ಯಕ್ತಿಗೆ ಅನಾರೋಗ್ಯ ಆಯ್ತು ಅಂತಂದ್ರೆ ಇಡೀ ಮನೆ ಕಾನ್ಶಿಯಸ್ ಆಗತ್ತೆ. ಹಾಗೆಯೇ ಪ್ರಪಂಚಕ್ಕೆ ಅಥವಾ ಭೂಮಂಡಲಕ್ಕೆ ನಮಗೆ ವಿಶೇಷವಾಗಿ ನವಗ್ರಹಗಳು ಅನ್ನುವಂಥದ್ದು, ಕಣ್ಣಿಗೆ ಕಾಣುವಂತಹ ಗ್ರಹಗಳು, ಕಣ್ಣಿಗೆ ಕಾಣದೇ ಇರುವಂತಹ ಗ್ರಹಗಳು, ಅದರಿಂದ ಏನೋ ಭೂಮಿಯಲ್ಲಿ ವ್ಯತ್ಯಾಸಗಳಾಗತ್ತೆ ಅಂತ ನಂಬಿಕೊಳ್ಳಲೇಬೇಕು. ಹಾಗಾಗಿ ಜ್ಯೋತಿಷಾತ್ಮಕವಾಗಿ ಈ ಖಗ್ರಾಸ ಚಂದ್ರಗ್ರಹಣ ಅನ್ನುವಂಥದ್ದು ಏನಿದೆ ಭಾರತದಲ್ಲಿ ಕಾಣಿಸ್ಕೊಳ್ಳುತ್ತೆ ಮತ್ತು ಇದರ ಎಫೆಕ್ಟ್ ಉಂಟಾಗತ್ತೆ. ಹಾಗಾಗಿ ಈ ವಿಡಿಯೋ ನಿಮ್ಮ ಮುಂದೆ, ನಂಬುವುದು ಬಿಡೋದು ಅವ್ರವ್ರಿಗೆ ಬಿಟ್ಟಿದ್ದು. ಆದ್ರೆ ನಾನೇನ್ ಹೇಳ್ತೀನಿ ಅಂತಂದ್ರೆ ಚಂದ್ರಗ್ರಹಣ ದೋಷ ಪರಿಹಾರಾರ್ಥವಾಗಿ ಗ್ರಹಣಾಚರಣೆ ಮಾಡಿ ಅನ್ನುವಂತಹ ಮಾತನ್ನ ಹೇಳ್ತೇನೆ. ಯಾಕೆಂತಂದ್ರೆ ಭಿನ್ನಾಭಿಪ್ರಾಯಗಳಿರುತ್ತೆ. ಸಿ ಒಲ್ಲದ ಅಳಿಯನಿಗೆ ಮೊಸರಲ್ಲೆಲ್ಲ ಕಲ್ಲು ಅನ್ನುವ ಹಾಗೆ ದೂಷಣೆ ಮಾಡೋರು ಎಲ್ಲಿದ್ರೂ ಮಾಡ್ತಾರೆ. ಈಗ ನನ್ನ ಜ್ಯೋತಿಷ್ಯವನ್ನ ಮಾಸ ಭವಿಷ್ಯವನ್ನು ದೂಷಣೆ ಮಾಡೋರು ಇದ್ದಾರೆ, ನೆಗೆಟಿವ್ ಕಮೆಂಟ್ ಹಾಕುವವರಿದ್ದಾರೆ. ಅವ್ರು ಎಂಥ ಮಹಾಜ್ಞಾನಿಗಳು ನನಗೆ ಗೊತ್ತಿಲ್ಲ. ಆದ್ರೆ ಈ ಪ್ರತಿಯೊಂದರಲ್ಲೂ ಕೂಡ ನೀವು ಹೇಗೆ ಹೇಳ್ತೀರಿ, ಅಥವಾ ನಿಮ್ಮ ಜ್ಯೋತಿಷ್ಯದ ವೈಖರಿ ತಪ್ಪು, ನೀವು ಹೇಳುವಂತಹ ಭಾಷೆ ತಪ್ಪು, ಹೀಗೆ ಏನೇನೋ ಕಮ್ ಕಮೆಂಟ್ ಮಾಡುವವರಿದ್ದಾರೆ. ಆ ಕಮೆಂಟ್ ಮಾಡೋರು ಅಲ್ಲೇ ಇರ್ತಾರೆ, ನಾವು ಮುಂದೆ ಹೋಗ್ತಾ ಇರೋಣ. ಇದು ಎಲ್ಲರೂ ಆಚರಣೆ ಮಾಡಿಕೊಳ್ಳಲೇಬೇಕಾದಂತಹ ಒಂದು ಗ್ರಹಣದ ವಿಚಾರ. ಹಾಗಾಗಿ ನಾನು ನಿಮ್ಮ ಮುಂದೆ ಈ ವಿಡಿಯೋ ತರ್ತಾ ಇದ್ದೇನೆ. ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಶತಭಿಷ ನಕ್ಷತ್ರ ಇರುತ್ತೆ, ಬಟ್ ಸಾಯಂಕಾಲದಷ್ಟೊತ್ತಿಗೆ ಪೂರ್ವಾಭಾದ್ರ ನಕ್ಷತ್ರ ಬರುತ್ತೆ. ಪೂರ್ವಾಭಾದ್ರ ನಕ್ಷತ್ರದಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಉಂಟಾಗತ್ತೆ. ಸೊ it means ಕುಂಭರಾಶಿಗೆ ಸ್ವಲ್ಪ ಎಫೆಕ್ಟ್ ಜಾಸ್ತಿನೇ ಇರುತ್ತೆ ಅಂತ ಅನ್ಕೊಳ್ಬಹುದು. ಗ್ರಹಣ ಶುರು ಆಗ್ತಕ್ಕಂಥದ್ದು ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ, ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಕೂಡ ಗ್ರಹಣ ಇರುತ್ತೆ. ಹಾಗಾದ್ರೆ ಈ ಮಧ್ಯಕಾಲ ಅನ್ನುವಂಥದ್ದು ಬಂದಾಗ ಹನ್ನೊಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಮಧ್ಯಕಾಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನೋಡಿ, ರಾತ್ರಿ ಒಂಬತ್ತು ಐವತ್ತಾರರಿಂದ ಮಧ್ಯರಾತ್ರಿ ಒಂದು ಇಪ್ಪತ್ತೇಳರವರೆಗೆ ಎಲ್ಲ ಊಟ ಮಾಡಿ ಮಲಗ್ಬಿಟ್ಟಿರ್ತೀವಿ, ನಮ್ಗೇನ್ ಸಂಬಂಧವಾ ಅಂತ ಕೇಳಿದ್ರೆ, ಸಿ ಗ್ರಹಣ ನೋಡಿದ್ರೆ ಮಾತ್ರ ಅಥವಾ ಗ್ರಹಣ ಕಾಲದಲ್ಲಿ ಎದ್ದಿದ್ರೆ ಮಾತ್ರ ಸಂಬಂಧ ಅಲ್ಲ, ಅದು ನಮಗೆ ಹಲವು ರೀತಿಯಲ್ಲಿ ಪರಿಣಾಮ ಬೀರುತ್ತೆ.
ಹಾಗಾಗಿ ಒನ್ ಬೈ ಒನ್ ಹೇಳ್ತಾ ಹೋಗ್ತೇನೆ. ಫಸ್ಟ್ ಗ್ರಹಣ ಅಂದ ತಕ್ಷಣ ಎಷ್ಟೊತ್ತಿಗೆ ಊಟ ಮಾಡಬೇಕು, ಎಷ್ಟೊತ್ತು ಒಳಗಡೆ ಊಟ ಉಪಚಾರ ಮುಗಿಸ್ಕೊಳ್ಬೇಕು, ಇದೆಲ್ಲ ತುಂಬಾ ಜನರಿಗೆ ಇರುವಂತಹ ಪ್ರಶ್ನೆ. ಮನೆಯಲ್ಲಿ ಗರ್ಭಿಣಿ ಸ್ತ್ರೀಯರಿದ್ದಾರೆ ಅಥವಾ ಚಿಕ್ಕ ಮಕ್ಕಳಿದ್ದಾರೆ, ಅವ್ರು ಎಷ್ಟೊತ್ತೊಳಗೆ ಊಟ ಮಾಡ್ಕೋಬೇಕು, ವಯೋವೃದ್ಧರಿದ್ದಾರೆ, ಮ್ಯಾಕ್ಸಿಮಮ್ ಎಷ್ಟೊತ್ತೊಳಗೆ ಊಟ ಮಾಡ್ಕೋಬೇಕು ಅನ್ನುವಂತಹ ಪ್ರಶ್ನೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದ ಒಳಗೆ ಊಟ ಮುಗಿಸ್ಕೊಳ್ಬೇಕು. ಊಟ ಉಪಚಾರ ಏನಿದ್ರು, ಆಹಾರ ಏನಿದ್ರು ಮುಗಿಸ್ಕೊಳ್ಳಬೇಕು. ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ. ನಂತರದಲ್ಲಿ ಮ್ಯಾಕ್ಸಿಮಮ್ ಏನಾದರೂ ವಯಸ್ಸಾಗೋಗಿದೆ, ಗರ್ಭಿಣಿ ಸ್ತ್ರೀಯರಿದ್ದಾರೆ, ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಊಟ ಉಪಚಾರ ಅಂತ ಹೇಳ್ತಾ ಇದ್ದೀರಾ, ಅಷ್ಟೊತ್ತವರೆಗಿರೋ ಕಷ್ಟ ಅಂತಂದ್ರೆ ಮ್ಯಾಕ್ಸಿಮಮ್ ಮಧ್ಯಾಹ್ನ ಮೂರು ಕಾಲರವರೆಗೆ ಮಾತ್ರ ಊಟೋಪಚಾರಕ್ಕೆ ಅವಕಾಶ. ಅಷ್ಟೊತ್ತೊಳಗೆ ಮಾಡ್ಕೊಂಡ್ರೆ ಒಳ್ಳೆಯದು, ಇಲ್ಲದೆ ಹೋದ್ರೆ ಗ್ರಹಣ ದೋಷ ಬರುತ್ತೆ ಅನ್ನುವಂಥದ್ದಾಗಿ ಶಾಸ್ತ್ರ ಉಲ್ಲೇಖ ಮಾಡುತ್ತೆ. ನಾನೇ ನಿಮ್ಗೆ ಹೆದರಿಸ್ತಾ ಇಲ್ಲ. ಹಾಗಾಗಿ ನೋಡಿ, ಈ ಗ್ರಹಣ ಕಾಲದಲ್ಲಿ ಈ ನಂಬಿಕೆ ಇರ್ತಕ್ಕಂಥವ್ರು ತರ್ಪಣಾದಿಗಳನ್ನ ಮಾಡ್ತಕ್ಕಂಥದ್ದು. ಹಾಗಾದ್ರೆ ಎಷ್ಟೊತ್ತಿಗೆ ಮಾಡಬೇಕು, ಅಥವಾ ಗ್ರಹಣ ಕಾಲದಲ್ಲಿ ಏನೇನು ಮಾಡಿದ್ರೆ ನಮ್ಗೆ ಮ್ಯಾಕ್ಸಿಮಮ್ ಫಲ ಸಿಗತ್ತೆ? ನನ್ನ ಜೀವನದಲ್ಲಿ ಏನೋ ಕಷ್ಟ ಇದೆ, ಆರ್ಥಿಕವಾದ ಕಷ್ಟ, ಆರೋಗ್ಯದ ಕಷ್ಟ, ಉದ್ಯೋಗದ ಕಷ್ಟ, ವ್ಯವಹಾರದ ಕಷ್ಟ, ಇದೆಲ್ಲ ಉಂಟಾಗುವಂತಹ ಸಂದರ್ಭದಲ್ಲಿ ನಾನು ಪರಿಹಾರ ಮಾಡಿಕೊಳ್ಳಲೇಬೇಕು ಅನ್ನುವಂಥವ್ರಿಗೆ, ಯಾಕಂದ್ರೆ ಗ್ರಹಣ ದೋಷ ಪರಿಹಾರ ಅಂತ ಪೂಜೆ ಮಾಡ್ಕೊಂಡ್ರೆ, ತರ್ಪಣ ಮಾಡಿದ್ರೆ, ದಾನ ಕೊಟ್ರೆ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಗ್ರಹಣ ದೋಷ ಪರಿಹಾರವಾಗತ್ತೆ. ನೀವೇನೇನು ಸಮಸ್ಯೆ ಅನುಭವಿಸ್ತಾ ಇದ್ದೀರೋ ಅದೆಲ್ಲದಕ್ಕೂ ಪರಿಹಾರ ಸಿಗತ್ತೆ. Because ಇದು ತುಂಬಾ ಇಂಪ್ಯಾಕ್ಟ್ ಆಗುವಂತಹ ಗ್ರಹಣ. ಹಾಗಾಗಿ ತರ್ಪಣ ಮಾಡ್ತಕ್ಕಂಥವ್ರು ಅಂದ್ರೆ ತರ್ಪಣವನ್ನು ಹಲವು ಕಾರಣಕ್ಕೆ ಮಾಡಬಹುದು. ಪಿತೃದೇವತೆಗಳ ಸಂತೃಪ್ತಿಗಾಗಿ ಮಾಡಬಹುದು, ದೇವತೆಗಳಿಂದ ಸಿಗುವಂತಹ ಆಶೀರ್ವಾದ ಜಾಸ್ತಿ ಆಗ್ಲಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಮಾಡಬಹುದು, ಮತ್ತು ನಿಮ್ಮ ಉದ್ಯೋಗ ಅಭಿವೃದ್ಧಿಗೋಸ್ಕರವಾಗಿ ಮಾಡಬಹುದು, ವ್ಯವಹಾರಕ್ಕೋಸ್ಕರ ಮಾಡಬಹುದು. ಅಷ್ಟೇ ಅಲ್ಲದೆ ಈ ಗ್ರಹಣ ದೋಷ ಪರಿಹಾರಾರ್ಥವಾಗಿ ತರ್ಪಣವನ್ನ ಮ್ಯಾನಿಫೆಸ್ಟೇಷನ್ಗೋಸ್ಕರ ಮಾಡಬಹುದು, ಇಂಟೆನ್ಸಿಟಿಗೋಸ್ಕರ ಮಾಡಬಹುದು, ರಿಫ್ಲೆಕ್ಷನ್ಗೋಸ್ಕರ ಮಾಡಬಹುದು. ಇದು ಮೂರೂ ಸಿಗತ್ತೆ ನಿಮಗೆ ಗ್ರಹಣ ಪರಿಹಾರಾರ್ಥವಾಗಿ. ಗ್ರಹಣ ದೋಷ ಪರಿಹಾರಾರ್ಥವಾಗಿ ನೀವು ತರ್ಪಣವನ್ನ ಮಾಡಿದ್ರೆ ಎಷ್ಟೊತ್ತಿಗೆ ಮಾಡಬೇಕು? ಹಾಗಾದ್ರೆ ಮಧ್ಯರಾತ್ರಿ ಹನ್ನೊಂದು ಗಂಟೆ ನಲವತ್ನಾಲ್ಕು ನಿಮಿಷದ ನಂತರ ತರ್ಪಣ ಮಾಡಬೇಕು. ಸೊ ಆವಾಗ ನೀವು ಗ್ರಹಣ ಕಾಲದಲ್ಲಿ, ಗ್ರಹಣ ಮಧ್ಯಭಾಗದಲ್ಲಿ ನೀವು ತರ್ಪಣಾದಿಗಳನ್ನ ಮಾಡಿದ್ರೆ ಮ್ಯಾನಿಫೆಸ್ಟೇಷನ್, ಇಂಟೆನ್ಸಿಟಿ, ರಿಫ್ಲೆಕ್ಷನ್ ಏನೇನೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರೋ ಅದೆಲ್ಲವೂ ಕೂಡ ನಿಮಗೆ ಸಿಗತ್ತೆ. ಹಾಗಾದ್ರೆ ಗ್ರಹಣ ದೋಷ ಪರಿಹಾರಾರ್ಥವಾಗಿ ಯಾರ್ಯಾರು ದಾನಗಳನ್ನ ಕೊಡಬೇಕು, ಅಥವಾ ಯಾರಿಗೆ ಶುಭ ಫಲ ಇದೆ, ಯಾರಿಗೆ ಮಿಶ್ರ ಫಲ ಇದೆ, ಯಾರಿಗೆ ಅಶುಭ ಫಲ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ ನೋಡಿ, ಅಶುಭ ಫಲ ಬಂದು ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ. ಮಿಶ್ರ ಫಲ ಬಂದು ಮಿಥುನ, ಸಿಂಹ, ತುಲಾ, ಮಕರ ರಾಶಿಗಳಿಗೆ ಮಿಶ್ರ ಫಲ. ಹಾಗಾದ್ರೆ ಶುಭ ಫಲ ಯಾರ್ಯಾರಿಗೆ? ಮೇಷ, ವೃಷಭ, ಕನ್ಯಾ, ಧನುಸು ರಾಶಿ, ಇವ್ರು ನಾಲ್ಕು ರಾಶಿಯವರಿಗೆ ಶುಭ ಫಲ. ಅವ್ರಿಗೆ ಏನೇನಾಗತ್ತೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೇನೆ. ಶುಭ ಫಲ ಯಾರ್ಯಾರಿಗಿದೆ ತಿಳ್ಕೊಂಬಿಡಿ, ಆವಾಗ ನಿರಾಳ ಆಗ್ಬಿಡ್ತೀರಿ. ನೋಡಿ, ಮೇಷ ರಾಶಿಯವರಿಗೆ ಧನಲಾಭ ಅನ್ನೋದಾಗಿದೆ. ಸೊ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಕಾಣ್ತೀರಿ. ವೃಷಭ ರಾಶಿಯವರು ಒಳ್ಳೆ ಆರೋಗ್ಯ ಪ್ರಾಪ್ತವಾಗತ್ತೆ ಅನ್ನೋದಾಗಿದೆ, ಒಳ್ಳೆ ಆರೋಗ್ಯ ನಿಮ್ಮದಾಗತ್ತೆ. ಕನ್ಯಾ ರಾಶಿಯವ್ರಿಗೆ ಅಧಿಕಾರ ಸಿಗತ್ತೆ, ಅಧಿಕಾರ ಪ್ರಾಪ್ತಿ ಉದ್ಯೋಗದಲ್ಲೋ, ವ್ಯವಹಾರದಲ್ಲೋ, ರಾಜಕೀಯವಾಗಿಯೋ, ಗೌರ್ಮೆಂಟ್ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೂ ಅಧಿಕಾರ ಪ್ರಾಪ್ತಿ ಅಥವಾ ಅಧಿಕಾರ ವೃದ್ಧಿ, ಉದ್ಯೋಗದಲ್ಲಿ ಒಂದು ಒಳ್ಳೊಳ್ಳೆ ಪೊಸಿಷನ್ ಸಿಗತ್ತೆ. ಅಂಡ್ ಧನುಸ್ಸು ರಾಶಿ ಭೂಮಿ ಲಾಭ ಅಂತಿದೆ, ಭೂಮಿಯನ್ನು ಖರೀದಿ ಮಾಡುವಂತಹ ಯೋಗ, ಭೂಮಿ ಲಿಟಿಗೇಷನ್ಸ್ ಇದ್ರೆ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಇದೆಲ್ಲ ಧನುಸ್ಸು ರಾಶಿಗಿದೆ. ಹಾಗಾದ್ರೆ ಅಶುಭ ಮತ್ತು ಮಿಶ್ರ ಫಲಗಳಿರ್ತಕ್ಕಂಥದ್ದನ್ನ ಯೋಚನೆ ಮಾಡಬೇಕು. ಕುಂಭರಾಶಿಗೆ ಏನೇನಾಗತ್ತೆ? ಯಾಕಂದ್ರೆ ನಿಮ್ಮ ರಾಶಿಯಲ್ಲಿಯೇ ಗ್ರಹಣ ಉಂಟಾಗ್ತಕ್ಕಂಥದ್ದು, ವ್ಯಥಾ ಅಪವಾದಗಳು ಬರುತ್ತೆ, ವಾಹನ ಓಡಿಸುವಾಗ ಜಾಗರೂಕತೆ ಬೇಕು, ನೀವು ಮಾಡದೇ ಇರ್ತಕ್ಕಂತಹ ತಪ್ಪುಗಳಿಗೆ ನಿಮ್ಮ ಮೇಲೆ ಆಪಾದನೆ ಹೊರಿಸ್ತಕ್ಕಂಥದ್ದು ಅಥವಾ ತಪ್ಪಾಗಿ ಅರ್ಥೈಸಿಕೊಂಡು ನಿಮ್ಮನ್ನ ದೂಷಣೆ ಮಾಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಸೊ ಮಾತನಾಡುವಾಗ, ಡಿಸಿಷನ್ ತೆಗೆದುಕೊಳ್ಳುವಾಗ ತುಂಬಾ ಕೇರ್ಫುಲ್ ಆಗಿರಬೇಕು. ಯಾರನ್ನೂ ನಂಬಕ್ಕಾಗೋದಿಲ್ಲ, ಅಂತಹ ಪರಿಸ್ಥಿತಿಯಲ್ಲಿ ನೀವಿರ್ತೀರಿ. ಅಂಡ್ ಮೀನರಾಶಿ ಧನ ನಷ್ಟವಾಗತ್ತೆ, ಹಣ ಸುಮ್ಮನೆ ಸುಮ್ಮ ಸುಮ್ಮನೆ ಖರ್ಚಾಗ್ತಾ ಹೋಗುತ್ತೆ. ಹಣವನ್ನ ಖರ್ಚು ಮಾಡುವಂತಹ ಸಂದರ್ಭದಲ್ಲಿ, ಹೂಡಿಕೆ ಮಾಡುವಂತಹ ಸಂದರ್ಭದಲ್ಲಿ ತುಂಬಾ ಕೇರ್ಫುಲ್ ಆಗಿರಿ. ಎಲ್ಲೋ ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡ್ತಾ ಇದ್ದೀನಿ, ಸಡನ್ ಆಗಿ ನಷ್ಟವಾಗುವಂತಹ ಸಾಧ್ಯತೆಗಳು, ಅಥವಾ ಸುಮ್ಮನೆ ಏನೋ ವಸ್ತು ಬೇಕು ಅಂತ ಕೊಂಡ್ಕೊಳಕ್ ಹೋದೆ ಅದು ನಷ್ಟವಾಗೋಯ್ತು, ಅಥವಾ ಜೋಬಲ್ಲಿ ಹಣ ಇತ್ತು ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನುವಂಥ ಪರಿಸ್ಥಿತಿ ಬರ್ಬೋದು. ಮೀನರಾಶಿಯವರಿಗೆ ಕೇರ್ಫುಲ್ ಆಗಿರಿ. ಕರ್ಕಾಟಕ ರಾಶಿ ಮಾನಸಿಕ ಚಿಂತೆ ಇರುತ್ತೆ, ಮನೆಯಲ್ಲಿ ಏನೋ ಕಿರುಕುಳ, ಕಿರಿಕಿರಿ, ಅಥವಾ ಗಂಡ ಹೆಂಡತಿರಲ್ಲಿ ವಿಶ್ವಾಸ ಪ್ರೀತಿ ಇರೋದಿಲ್ಲ, ಮಕ್ಕಳ ಜೊತೆ ಒಳ್ಳೆ ಸಂಬಂಧಗಳಿರೋದಿಲ್ಲ, ಅಣ್ಣ ತಮ್ಮಂದ್ರಲ್ಲಿ ಏನೋ ಭಿನ್ನಾಭಿಪ್ರಾಯಗಳು, ಅಥವಾ ಉದ್ಯೋಗದಲ್ಲಿ ಏನೋ ಸಮಸ್ಯೆ, ಈ ರೀತಿಯಾದಂತಹ ಸಮಸ್ಯೆಗಳನ್ನ ಕರ್ಕಾಟಕ ರಾಶಿಯವರು ಅನುಭವಿಸ್ತೀರಿ. ಇದು ಯಾವುದು ಹೆದರಿಸ್ತಾ ಇಲ್ಲ ಸ್ವಾಮಿ ನಾನು, ಇದೆಲ್ಲ ಆಗುವಂತಹ ಸಾಧ್ಯತೆಗಳು. ಪರಿಹಾರ ಹೇಳ್ತೀನಿ, ಲಾಸ್ಟ್ ಅಲ್ಲಿ ಹೇಳ್ತೀನಿ, ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ವೃಶ್ಚಿಕ ರಾಶಿ ಮೇಲೆ ಆರೋಪ ಬರುತ್ತೆ, ನೀನ್ ಹಾಗೆ ಮಾಡ್ದೆ ಹೀಗೆ ಮಾಡ್ದೆ, ಅದು ತಪ್ಪಾಯ್ತು ಇದು ತಪ್ಪಾಯ್ತು, ಬರೀ ನಿಮಗ ಆರೋಪಗಳು ಬರ್ತಾ ಹೋಗುತ್ತೆ. ತಪ್ಪು ಮಾಡದೇ ಇದ್ರು ಕೂಡ ಹಾಗೆ ಮಾಡಬಹುದಿತ್ತು, ಹೀಗೆ ಮಾಡಬಹುದಿತ್ತು, ಇದು ಸರಿ ಆಗ್ಲಿಲ್ಲ, ಅದು ಸರಿ ಆಗ್ಲಿಲ್ಲ, ಒಟ್ಟಾರೆಯಾಗಿ ದೂಷಣೆ ಅನ್ನುವಂಥದ್ದು ವೃಶ್ಚಿಕ ರಾಶಿಗಿರುತ್ತೆ. ಈ ಮಿಶ್ರ ಫಲದವ್ರ ಕತೆ ಏನು ಹಾಗಾದ್ರೆ? ಇದೆಲ್ಲ ಅಶುಭ ಆಯ್ತು. ಮಿಶ್ರ ಫಲದ ಕತೆ ಏನು ಅಂತ ಕೇಳಿದ್ರೆ ಮಿಥುನ ರಾಶಿಯವ್ರ ಚಿಂತೆ, ಯಾವಾಗ ಸರಿ ಹೋಗುತ್ತೆ, ಯಾವಾಗ ದುಡ್ಡು ಬರುತ್ತೆ, ದುಡ್ಡು ಬರಬೇಕಾಗಿತ್ತು ಇನ್ನೂ ಬಂದಿಲ್ಲ, ಇವತ್ತು ಬರುತ್ತಾ ನಾಳೆ ಬರುತ್ತಾ ನಾಡಿದ್ದು ಬರುತ್ತಾ ಅನ್ನುವಂತಹ ಒಂದು ಯೋಚನೆಯಲ್ಲಿ ನೀವಿರ್ತೀರಿ. ಅಥವಾ ಸಿಂಹರಾಶಿಯವ್ರಿಗೆ ವ್ಯಥೆ, ಅವ್ರು ನನ್ನ ಮಾತು ಕೇಳ್ತಿಲ್ಲ, ಇವ್ರ ಮಾತು ಕೇಳ್ತಿಲ್ಲ, ಅಥವಾ ಅದು ಸರಿ ಹೋಗ್ತಿಲ್ಲ, ಇದು ಸರಿ ಹೋಗ್ತಿಲ್ಲ, ಒಟ್ಟಾರೆಯಾಗಿ ವ್ಯಥೆ, ಒಟ್ಟಾರೆ ಮಾನಸಿಕವಾಗಿ ಏನೋ ಒಂದು ಗೊಂದಲದಲ್ಲಿರ್ತೀರಿ, ಸಮಸ್ಯೆಯಲ್ಲಿರ್ತೀರಿ. ತುಲಾರಾಶಿ ಧನ ನಷ್ಟವಾಗುವಂತಹ ಸಾಧ್ಯತೆಗಳು, ಹಣ ಖರ್ಚಾಗುವಂತಹ ಸಾಧ್ಯತೆಗಳು, ಹಣವನ್ನು ಖರ್ಚು ಮಾಡುವಂತಹ ಸಂದರ್ಭದಲ್ಲಿ, ಹೂಡಿಕೆ ಮಾಡುವಂತಹ ಸಂದರ್ಭದಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ದೊಡ್ಡ ದೊಡ್ಡ ಲಾಸ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮಕರ ರಾಶಿಗೆ ಅನಾರೋಗ್ಯ ಬರ್ತಕ್ಕಂಥದ್ದು, ಕೋಪ ಜಾಸ್ತಿ ಆಗ್ತಕ್ಕಂಥದ್ದು, ಕಿರಿಚಾಟ ಜಾಸ್ತಿ ಆಗ್ತಕ್ಕಂಥದ್ದು, ಮಿಸ್ ಆಗಿ ಅರ್ಥೈಸ್ಕೊಂಡ್ಬಿಡ್ತಕ್ಕಂಥದ್ದು, ಇದೆಲ್ಲ ಮಕರ ರಾಶಿಗೆ ಆಗತ್ತೆ. ಇದು ಬರೀ ಗ್ರಹಣದ ಫಲ ಅಷ್ಟೇ, ನಿನ್ನೇನು ಮಾಸ ಭವಿಷ್ಯ, ವಾರ ಭವಿಷ್ಯ, ದಿನ ಭವಿಷ್ಯ ಅಲ್ಲ. ಹಾಗಾಗಿ ಈ ಅಶುಭ ಮತ್ತು ಮಿಶ್ರ ಫಲ ಇರ್ತಕ್ಕಂಥವ್ರು ಏನೇನು ಪರಿಹಾರ ಮಾಡ್ಕೊಳ್ಬೇಕು, ಜಾಸ್ತಿ ಲೆಂತಿ ಮಾಡೋದಿಲ್ಲ ನಿಮಗೆ. ಅಯ್ಯೋ ಇಷ್ಟುದ್ದ ಯಾರು ಕೇಳ್ತಾರೆ, ಮೊದಲೇ ಪೇಷನ್ಸ್ ಇಲ್ಲ ನಮಗೆ. ನಾವು ಐದು ನಿಮಿಷದ ವಿಡಿಯೋನು ಎರಡೇ ನಿಮಿಷ ನೋಡೋದು, ಹತ್ತು ನಿಮಿಷ ವಿಡಿಯೋ ಹಾಕಿದ್ರು ಕೂಡ ಎರಡೇ ನಿಮಿಷ ನೀವು ನೋಡೋದು. ಹಾಗಾಗಿ ಇದಿಷ್ಟು ಶುಭ ಅಶುಭ ಮಿಶ್ರ ಫಲಗಳು. ಈ ಶುಭ ಅಶುಭ ಮಿಶ್ರಗಳಿರ್ತಕ್ಕಂಥವ್ರು ಕೂಡ ಮೂರೂ ಕ್ಯಾಟಗರಿಯಲ್ಲಿ ಇರ್ತಕ್ಕಂಥವ್ರು ಕೂಡ ಮಾಡಿಕೊಳ್ಳಲೇಬೇಕಾದಂತಹ ಒಂದು ಪರಿಹಾರ ಅಂತಂದ್ರೆ, ಗ್ರಹಣ ಮುಗಿದ ತಕ್ಷಣ ಅಥವಾ ಬೆಳಿಗ್ಗೆ ಎದ್ದ ತಕ್ಷಣ ಉಟ್ಟು ಬಟ್ಟೆನಲ್ಲಿ ಸ್ನಾನ ಮಾಡಿ.
ಯಾಕಂದ್ರೆ ಗ್ರಹಣ ಕಾಲದಲ್ಲಿ ನೀವು ಧರಿಸಿರ್ತಕ್ಕಂತಹ ಬಟ್ಟೆ ಅದು ಅದ್ರ ಜೊತೆಗೆ ಜೊತೆಗೆ ಸ್ನಾನ ಮಾಡಬೇಕು. ಸಾಧ್ಯ ಇದ್ರೆ, ಶಕ್ತಿ ಇದ್ರೆ ಆ ಬಟ್ಟೆಯನ್ನ ಬಿಟ್ಟು ಬಿಡಬೇಕು. ಗ್ರಹಣ ದೋಷ ಪರಿಹಾರವಾಗತ್ತೆ, ಮಾಡ್ಕೊಳ್ಳಿ. ಒಂದು ಬಟ್ಟೆ ಹೆಚ್ಚೇನ್ರಿ ಜೀವನಕ್ಕಿಂತ, ಜೀವನದಲ್ಲಿ ಒಳ್ಳೇದಾಗತ್ತೆ ಅಂತಂದ್ರೆ ಇಂಥ ನೂರು ಬಟ್ಟೆ ಬಿಡ್ತೀರಿ ಅಲ್ವಾ? ಹಾಗಾಗಿ ಉಟ್ಟ ಬಟ್ಟೆಯಲ್ಲಿ ಸ್ನಾನ ಮಾಡಬೇಕು. ಬಟ್ಟೆಯನ್ನು ಸಾಧ್ಯವಾದ್ರೆ ಬಿಟ್ಟು ಬಿಡಬೇಕು, ನೀರಿಗೆ ಹಾಕಬೇಡಿ, ಕಸಕ್ಕೆ ಹಾಕಿ. ಇನ್ನು ದಾನ ಕೊಡೋದು, ದಾನ ಅಂತಂದ್ರೆ ಯಾರಿಗೆ ಕೊಡಬೇಕು ಅಂತ ಕೇಳಿದ್ರೆ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಕೊಡಬೇಕು. ಸುಮ್ ಸುಮ್ಮನೆ ನಿಮ್ಗೆ ಗ್ರಹಣ ದೋಷ ಪರಿಹಾರವಾಗತ್ತೆ ಅಂತ ಬಿಟ್ಟು ಇದ್ದವ್ರಿಗೆ ಕೊಡಿ ಅಂತ ಹೇಳ್ತಾ ಇಲ್ಲ. ದಾನ ಕೊಡುವಂತಹ ವಸ್ತುಗಳು ಯಾವ್ಯಾವುದು ಗ್ರಹಣ ದೋಷ ಪರಿಹಾರಾರ್ಥವಾಗಿ? ಅಕ್ಕಿ, ಯಾಕೆಂದ್ರೆ ರಾಹುಗ್ರಸ್ತ ಚಂದ್ರಗ್ರಹಣವಾಗಿರೋದ್ರಿಂದ ಅಕ್ಕಿ ದಾನ ಕೊಡಬೇಕು. ನಮ್ಮ ಜೀವನ ವೃದ್ಧಿ ಆಗ್ಬೇಕು ಅನ್ನುವಂತಹ ಕಾರಣಕ್ಕೆ ಸಂಪತ್ತು ಬರಬೇಕು, ಹಣ ಬರಬೇಕು, ಆರ್ಥಿಕ ಅಭಿವೃದ್ಧಿಯನ್ನು ಕಾಣಬೇಕು ಅಂದ್ರೆ ಬೆಲ್ಲ ಸೇರಿಸ್ಕೊಡ್ಬೇಕು. ಅಕ್ಕಿ ಬೆಲ್ಲ, ಬೆಲ್ಲದ ಅಚ್ಚನ್ನು ಕೊಡ್ತಕ್ಕಂಥದ್ದು, ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು, ಮತ್ತು ಯಥಾಶಕ್ತಿ ದಕ್ಷಿಣೆ ಒಂದು ಹನ್ನೊಂದು ರೂಪಾಯಿ ದಕ್ಷಿಣೆ, ಮತ್ತು ಚಂದ್ರಬಿಂಬ. ಯಾಕಂದ್ರೆ ಚಂದ್ರಗ್ರಹಣವಾಗಿರೋದ್ರಿಂದ ಚಂದ್ರಬಿಂಬವನ್ನ ಇಟ್ಕೊಳ್ಳಿ. ಚಂದ್ರಬಿಂಬ ಸಿಗತ್ತೆ, ಜ್ಯುವೆಲರಿ ಶಾಪ್ಗಳಲ್ಲಿ ಸಿಗತ್ತೆ, ಗ್ರಂಥಿ ಅಂಗಡಿಗಳಲ್ಲಿ ಸಿಗತ್ತೆ, ಚಂದ್ರಬಿಂಬ ಇಟ್ಕೊಳ್ಳಿ. ಮತ್ತು ನಾಗಪ್ರತಿಮೆ, ಯಾಕಂದ್ರೆ ರಾಹು ಅಂದ್ರೆ ನಾಗರೂಪ ಅದು. ಹಾಗಾಗಿ ನಾಗದೋಷಗಳ ಪರಿಹಾರವಾಗಬೇಕು, ಸರ್ಪದೋಷಗಳ ಪರಿಹಾರವಾಗಬೇಕು. ನಾಗದೋಷ ಸರ್ಪದೋಷ ಇದ್ರೆ ಏನೇನಾಗತ್ತೆ? ಸಂತಾನ ಆಗೋದಿಲ್ಲ, ಅಥವಾ ಮದುವೆ ಸಕಾಲಕ್ಕಾಗೋದಿಲ್ಲ, ಗಂಡ ಹೆಂಡತಿಯಲ್ಲಿ ವಿರಸ, ಪದೇ ಪದೇ ಸಾಲ ಆಗ್ತಕ್ಕಂಥದ್ದು, ಕೈಯಲ್ಲಿ ದುಡ್ಡೇನಿಲ್ಲದೆ ಇರ್ತಕ್ಕಂಥದ್ದು, ಇದೆಲ್ಲ ಇರುತ್ತೆ. ಹಾಗಾಗಿ ನಾಗದೋಷ ಪರಿಹಾರಾರ್ಥವಾಗಿ ಮತ್ತು ಈ ರಾಹುಗ್ರಸ್ತ ಚಂದ್ರಗ್ರಹಣ ದೋಷ ಪರಿಹಾರಾರ್ಥವಾಗಿ ನಾಗಪ್ರತಿಮೆ, ಒಟ್ಟಾರೆ ಅಕ್ಕಿ, ಬೆಲ್ಲ, ಉದ್ದು, ದಕ್ಷಿಣೆ, ಚಂದ್ರಬಿಂಬ ಮತ್ತು ನಾಗಪ್ರತಿಮೆ, ಈ ಆರು ವಸ್ತುಗಳನ್ನ ಭಕ್ತಿಯಿಂದ ಪೂಜೆ ಮಾಡಿಬಿಟ್ಟು ಎಂಟನೇ ತಾರೀಕು ಬೆಳಗ್ಗೆ ಹೋಗಿ ದಾನ ಕೊಡ್ತಕ್ಕಂಥದ್ದು ದೇವಾಲಯದಲ್ಲಿ. ಹೇಗೆ ದಾನ ಕೊಡೋದು? ಸುಮ್ಮನೆ ಹೋಗಿ ಕೊಟ್ಬಿಡೋದ? ಹಾಗಲ್ಲ. ಅದನ್ನು ಇಡೀ ಒಂದು ತಟ್ಟೆನಲ್ಲಿ ಹಾಕ್ಕೊಂಡು ವೀಳ್ಯದೆಲೆ, ಅಡಿಕೆ, ತಾಂಬೂಲದ ಸಮೇತವಾಗಿ ನವಗ್ರಹ ಪ್ರದಕ್ಷಿಣೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ರಾಶಿಗೆ ಅಥವಾ ನನ್ನ ಕುಟುಂಬಕ್ಕೆ ಗ್ರಹಣ ದೋಷ ಬಂದಿದೆ, ಯಾಕಂದ್ರೆ ಗ್ರಹಣ ಕಾಣುತ್ತೆ ಅಂದ್ರೆ ನಮ್ಮ ಆಚರಣೆಗಿದೆ. ಹಾಗಾಗಿ ಗ್ರಹಣ ದೋಷ ಪರಿಹಾರಾರ್ಥವಾಗಿ ಈ ಮಂತ್ರವನ್ನ ಹೇಳಿಕೊಂಡು ನೀವು ಪ್ರದಕ್ಷಿಣೆ ಮಾಡಿ ಆ ಗ್ರಹಣ ದೋಷ ಎಲ್ಲ ಪರಿಹಾರವಾಗಲಿ ಅಂತ ಪುರೋಹಿತರಿಗೋ, ಅರ್ಚಕರಿಗೋ, ಸ್ವಾಮಿಯವ್ರಿಗೋ, ಐನವ್ರಿಗೋ ದಾನವನ್ನ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಯಥಾಶಕ್ತಿ ನಿಮ್ಮ ಕೈಲಾದಷ್ಟು, ಇಷ್ಟೇ ಕ್ವಾಂಟಿಟಿನಲ್ಲಿ ಕೊಡಬೇಕು ಅನ್ನುವಂಥದ್ದಿಲ್ಲ. ಬಟ್ ಏನು ಅಂತ ಕೇಳಿದ್ರೆ ನೀವು ಇದನ್ನ ಮಾಡ್ಕೊಳ್ಳಿ, ಗ್ರಹಣ ದೋಷ ಪರಿಹಾರವಾಗತ್ತೆ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗತ್ತೆ. ಯಾವಾಗ್ಲೂ ಹೇಳ್ತೀರಲ್ವಾ ಮಾಸ ಭವಿಷ್ಯ ಹೇಳಿದಾಗ, ಗುರುಗಳೇ ನೀವು ಸುಮ್ಮನೆ ಸುಳ್ಳು ಹೇಳ್ತೀರಿ, ನಮ್ಗೇನು ಒಳ್ಳೇದಾಗಿಲ್ಲ ಅಂತ ಹೇಳ್ತಿರಲ್ಲ, ಇದನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಏನು ಮಂತ್ರ ಅದು? ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಚಂದ್ರಗ್ರಹೋಪರಾಗೋತ್ತ ಗ್ರಹಪೀಡಾಂ ವ್ಯಪೋಹತು. ಈ ಮಂತ್ರವನ್ನು ಸಂಪೂರ್ಣವಾಗಿ ಹೇಳ್ಕೊಳ್ಳಿ. ಸ್ಕ್ರಿಪ್ಟ್ ಹಾಕ್ತೀನಿ ನಾನು, ಹಾಗಾಗಿ ಆ ಸ್ಕ್ರಿಪ್ಟನ್ನು ಓದ್ಕೊಂಡು ನೀವು ಇದನ್ನ ದಾನ ಕೊಡ್ತಕ್ಕಂಥದ್ದು. ಇದ್ರ ಜೊತೆ ಜೊತೆಗೆ ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣ ದೋಷ ಪರಿಹಾರಾರ್ಥವಾಗಿ ಎಂಟನೇ ತಾರೀಕು ಬೆಳಗ್ಗೆ ಬೆಂಗಳೂರಲ್ಲಿ ಹೋಮ ನಡೀತಾ ಇರುತ್ತೆ, ಗ್ರಹಣ ಶಾಂತಿ ಹೋಮ. ಗ್ರಹಣ ಶಾಂತಿ ಹೋಮವನ್ನು ಲೈವಲ್ಲಿ ನೋಡಬಹುದು, ನೀವು ಬಂದು ಭಾಗವಹಿಸಬಹುದು, ಅಥವಾ ನೀವು ನಿಂತಲ್ಲಿಂದನೇ ಕೂತಲ್ಲಿಂದನೇ ಮನೆಯಿಂದನೇ ನೀವು ದರ್ಶನ ಮಾಡಬಹುದು. ನೀವು ಈ ಸೇವೆಗೆ ಬರೆಸಬಹುದು. ಸೇವೆಗೆ ಬರೆಸ್ತಕ್ಕಂಥವ್ರ ಕೆಳಗಡೆ ನನ್ನ ನಂಬರ್ ಕೊಟ್ಟಿರ್ತೀನಿ, ಜಸ್ಟ್ ವಾಟ್ಸ್ಆ್ಯಪ್ ಮಾಡಿ ಅಥವಾ ಮೆಸೇಜ್ ಮಾಡಿ. ನೀವು ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರುಗಳನ್ನ ಸಂಕಲ್ಪಕ್ಕೆ ಕಳಿಸ್ತಕ್ಕಂಥದ್ದು. ಮತ್ತು ಇದರ ಪ್ರಸಾದ ಕೂಡ ಕೊರಿಯರ್ ಮುಖಾಂತರ ವಿತಿನ್ ಸೆವೆನ್ ವರ್ಕಿಂಗ್ ಡೇಸ್ ಒಳಗಡೆ ನಿಮ್ಮ ಮನೆಗೆ ಬರುತ್ತೆ. ಚಂದ್ರಗ್ರಹಣ ದೋಷ ಪರಿಹಾರಾರ್ಥ ಮಾಡಿರ್ತಕ್ಕಂತಹ ಹೋಮದ ರಕ್ಷೆ, ಭಸ್ಮ ಹಾಗೂ ವಿಶೇಷವಾದಂತಹ ಯಂತ್ರ ಇದೆಲ್ಲವೂ ಕೂಡ ನಿಮ್ಮ ಮನೆಗೆ ಬರುತ್ತೆ. ವಾಟ್ಸಪ್ಪಲ್ಲೋ ಅಥವಾ ಮೆಸೇಜಲ್ಲೋ ಕೆಳಗಡೆ ಇರ್ತಕ್ಕಂತಹ ನಂಬರ್ಗೆ ಡೀಟೇಲ್ಸ್ ಅನ್ನ ಕಳಿಸಿದ್ರೆ ಚಂದ್ರಗ್ರಹಣ ದೋಷ ಪರಿಹಾರಾರ್ಥ ಮಾಡುವಂತಹ ಶಾಂತಿ ಹೋಮದಲ್ಲೂ ನೀವು ಭಾಗವಹಿಸಬಹುದು ಮತ್ತು ಅದರ ಸಂಪೂರ್ಣವಾದಂತಹ ಫಲವನ್ನ ನೀವು ಪ್ರಾಪ್ತ ಮಾಡಿಕೊಳ್ಬಹುದು. ಇದು ಯಾವುದೇ ಕಮರ್ಷಿಯಲ್ ಪರ್ಪಸ್ ಅಲ್ಲ, ಒಳ್ಳೆಯದಾಗ್ಲಿ ಅನ್ನುವಂತಹ ಉದ್ದೇಶಕ್ಕೋಸ್ಕರ ನಾವು ಹೇಗೂ ಮಾಡ್ತಾ ಇದ್ದೇವೆ, ಎಲ್ಲರನ್ನ ಸೇರ್ಕೊಂಡು ಮಾಡೋಣ ಅನ್ನುವಂತಹ ಉದ್ದೇಶವಷ್ಟೇ ಹೊರತು ಕೂಡ ಬೇರೆ ಯಾವುದೇ ಹಣ ಮಾಡಬೇಕು ಅನ್ನುವಂಥ ಉದ್ದೇಶ ಇಲ್ಲ. ಹಾಗಾಗಿ ಜಾಸ್ತಿ ಹಣವನ್ನು ಇಟ್ಟಿಲ್ಲ. ಈ ಚಂದ್ರಗ್ರಹಣ ದೋಷ ಪರಿಹಾರಾರ್ಥ ಪೂಜೆ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗ್ಲಿ, ಅಷ್ಟೈಶ್ವರ್ಯ ನಿಮ್ದಾಗ್ಲಿ, ಎಲ್ಲಾ ದೋಷಗಳು ಪರಿಹಾರವಾಗಿ ನಿಮ್ಮ ಜೀವನದಲ್ಲಿ ಸುಖವಾಗಿರಿ ಅನ್ನುವಂತಹ ಮಾತನ್ನು ಹೇಳ್ತಾ ಈ ಒಂದು ವಿಶೇಷವಾದಂತಹ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.